ವೀಕ್ಷಕರಲ್ಲಿ ಒಂದು ವಿನಂತಿ ನೀವು ಯಾವುದೇ ಒಂದು ಗಾಡಿ ತಗೋಬೇಕಂತ ಅನ್ಕೊಂಡ್ರೆ ಅಡ್ವಾನ್ಸ್ ಗೂಗಲ್ ಪೇ ಫೋನ್ ಪೇ ಏನು ಮಾಡುವಂತಿಲ್ಲ ನೇರವಾಗಿ ಗಾಡಿ ಇರುವ ಲೊಕೇಶನ್ಗೆ ಹೋಗಿ ಗಾಡಿ ಪೂರ್ತಿಯಾಗಿ ಚೆಕ್ ಮಾಡಿ ಗಾಡಿ ಡಾಕ್ಯುಮೆಂಟ್ಸ್ ಸರಿ ಇದ್ರೆ ಮಾತ್ರ ಗಾಡಿ ತಗೊಳ್ಳಿ ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ ಎಚ್ಚರಿಕೆ ಸರ್ ನಮಸ್ಕಾರ ಅದು ಗಾಡಿ ಕಡೆ ಸರಿ ಸರ್ ಇನೋವಾ ಜಿ ಎಕ್ಸ್ ಸರ್ ಮಾಡಲ್ಲ ಎಷ್ಟು ಎರಡ್ ಸಾವಿರದ ಹದಿನೈದು ಸರ್ ಗಾಡಿಗೆ ಓನರ್ ಎಷ್ಟಿದ್ರೆ ಸಿಂಗಲ್ ಒಂದರು ಸರ್ ಎಷ್ಟೇ ಗಾಡಿ ಒಂದು ಲಕ್ಷ ತೊಂಬತ್ತು ಸಾವಿರ ಶೋರೂಮ್ ಮೇಂಟೆನೆನ್ಸ್ ಟೈರ್ ಕಂಡೀಷನ್ ಎಷ್ಟಿದೆ ಸರ್ ಏಯ್ಟಿ ಪರ್ಸೆಂಟ್ ಇದೆ ಇನ್ನು ಸರ್ ಗಾಡಿ ಕಂಡೀಷನ್ ಹೆಂಗಿದೆ ಸರ್ ಗಾಡಿ ಕಂಡೀಷನ್ ಚೆನ್ನಾಗಿದೆ ಸರ್ ಶೋ ರೂಮ್ ಮೇಂಟೆನೆನ್ಸ್ ಸರ್ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಹಾಂ ಸರ್ ರನ್ನಿಂಗ್ ಇದೆ ಸರ್ ಲೋನ್ ಐತೆ ಗಾಡಿ ಮೇಲೆ ಇಲ್ಲ ಸರ್ ಸರ್ ಎಲ್ಲಿರೋದು ಗಾಡಿ ಲೊಕೇಶನ್ ಸರ್ ಬೆಂಗಳೂರು ತುಮಕೂರು ಸರ್ ನೀವು ಓನರ್ ಡೀಲರ್ ಸರ್ ಮಾತಾಡೋದು ಸರ್ ಓನರ್ ಸರ್ ಸರ್ ಗಾಡಿ ನೀವು ಮಾಡಿಸ್ಕೊಡ್ತೀರ ಗಾಡಿ ತೊಗೊಂಡ್ರೆ ಮಾಡ್ಕೊಬೇಕು ನಾವೇ ಮಾಡಿಸ್ಕೊಡ್ತೀವಿ ಸರ್ ಸರ್ ಏನು ಹೇಳ್ತೀರ ಗಾಡಿ ಗೈಡು ಸರ್ ಹತ್ತುವರೆ ಲಕ್ಷ ಹೇಳ್ತಾ ಇದೀರಿ ಸ್ವಲ್ಪ ನೆಗೋಷಿಯೇಬಲ್ ಆಗುತ್ತೆ ಸರ್ ಸರ್ ಫೈನಲ್ ಅಂದ್ರೆ ಇಲ್ಲಿ ಗಂಟೆ ಆಗ್ಬೋದು ಲಕ್ಷದ ಇಪ್ಪತ್ತು ಸಾವಿರ ಮಾಡ್ಕೊಡ್ತೀವಿ ಸರ್ ಓಕೆ ಸಬ್ಮಿಟ್ ಮಾಡ್ತೀನಿ ಕನ್ನಡ ಗಾಡಿ ತಗೊಂಡ್ರೆ ಸ್ವಲ್ಪ ಆದಷ್ಟು ನಗಬಲ್ ಮಾಡಿಕೊಂಡ್ರಿ ಸರಿ ಸರ್ ಆಯ್ತು ನಮಸ್ಕಾರ ಕರ್ನಾಟಕ ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋದಲ್ಲಿ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕೊಡಿ ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ ಇನ್ನು ಈ ವಿಡಿಯೋದಲ್ಲಿ ಇವರ ಓನರ್ ನಂಬರ್ ವಿಡಿಯೋ ಟೈಟಲ್ ಅಲ್ಲಿ ಇರುತ್ತೆ ವಿಡಿಯೋ ಕೆಳಗಡೆ ಇರುತ್ತೆ ನೀವು ಕಾಲ್ ಮಾಡಬಹುದು ಇದೇ ತರ ವೀಡಿಯೋಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ಕ್ರೈ ಮಾಡಿ ಪಕ್ಕದಲ್ಲಿ ಬೆಲ್ಲ ಹಾಗೆ ನಮ್ಮ ಇನ್ಸ್ಟಾಗ್ರಾಮ್ ಅನ್ನು ಫಾಲೋ ಮಾಡಿ ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ ಗೆಲ್ಲ ಶೇರ್ ಮಾಡಿ ನಮಸ್ಕಾರ ಧನ್ಯವಾದಗಳು